ಒಂದು ಕಾಡಿನಲ್ಲಿ ಒಂದು ಕಾಗೆ ಇತ್ತು. ಒಂದು ದಿನ ಅದು ತುಂಬಾ ಹಸಿವಿನಿಂದ ಆಹಾರವನ್ನು ಹುಡುಕುತ್ತಿತ್ತು. ಬಹಳ ಹೊತ್ತು ಹುಡುಕಿದ ನಂತರ ಅದಕ್ಕೆ ಒಂದು ಪೂರಿ ಸಿಕ್ಕಿತು. ಆ ಪೂರಿಯನ್ನು ತನ್ನ ಕೊಕ್ಕಿನಲ್ಲಿ ಕಚ್ಚಿಕೊಂಡು ಯಾರೂ ತೊಂದರೆಪಡಿಸದಂತೆ ನೆಮ್ಮದಿಯಾಗಿ ತಿನ್ನಬೇಕೆಂದುಕೊಂಡಿತು. ಅದಕ್ಕಾಗಿ ಅದು ಹಾರಿ ಹೋಗಿ ಎತ್ತರವಾದ ಮರದ ಕೊಂಬೆಯ ಮೇಲೆ ಕುಳಿತಿತು. ಅದೇ ಸಮಯದಲ್ಲಿ ಆ ಮರದ ಕೆಳಗಿನಿಂದ ಒಂದು ಮೋಸಗಾರ ನರಿ ಹೋಗುತ್ತಿತ್ತು. ಅದು ಮರದ ಮೇಲೆ ಕುಳಿತಿದ್ದ ಕಾಗೆಯನ್ನು ಮತ್ತು ಅದರ ಕೊಕ್ಕಿನಲ್ಲಿದ್ದ ಪೂರಿಯನ್ನು ನೋಡಿತು. ಆ ಪೂರಿಯನ್ನು ನೋಡಿದ ತಕ್ಷಣ ನರಿಯ ಬಾಯಲ್ಲಿ ನೀರೂರಿತು. ಹೇಗಾದರೂ ಮಾಡಿ ಆ ಪೂರಿಯನ್ನು ಕಾಗೆಯಿಂದ ಕಸಿದುಕೊಳ್ಳಬೇಕೆಂದು ನರಿ ಒಂದು ಉಪಾಯ ಮಾಡಿತು. ನರಿ ಮೆಲ್ಲಗೆ ಕಾಗೆಯ ಬಳಿ ಹೋಗಿ ಹೀಗೆ ಹೇಳಿತು: ಓ ಕಾಗೆಯಾಜ, ನೀನು ಇಂದು ಎಷ್ಟು ಸುಂದರವಾಗಿ ಕಾಣುತ್ತಿದ್ದೀಯಾ! ನಿನ್ನ ಗರಿಗಳು ಕಪ್ಪಾಗಿ ಹೊಳೆಯುತ್ತಾ ಎಷ್ಟು ಪ್ರಕಾಶಮಾನವಾಗಿವೆಯೋ! ಈ ಹೊಗಳಿಕೆಗೆ ಕಾಗೆ ತುಂಬ ಸಂತೋಷಪಟ್ಟಿತು. ನರಿ ತನ್ನ ಹೊಗಳಿಕೆಯನ್ನು ಮುಂದುವರಿಸುತ್ತಾ, ನಿನ್ನ ರೂಪ ಇಷ್ಟು ಸುಂದರವಾಗಿರುವಾಗ ನಿನ್ನ ಕಂಠ ಇನ್ನೆಷ್ಟು ಮಧುರವಾಗಿರಬಹುದಲ್ಲ? ದಯವಿಟ್ಟು ನನಗಾಗಿ ಒಂದು ಹಾಡು ಹಾಡಬಾರದೆ ಎಂದು ಕೇಳಿತು. ನರಿಯ ಮಾತಿಗೆ ಕಾಗೆ ಸಂಪೂರ್ಣವಾಗಿ ಮರುಳಾಯಿತು. ತನ್ನ ಕಂಠ ಎಷ್ಟು ಅದ್ಭುತವಾದದ್ದು ಎಂದು ನರಿಗೆ ತೋರಿಸಬೇಕೆಂದುಕೊಂಡಿತು. ತನ್ನ ಕೊಕ್ಕಿನಲ್ಲಿ ಪೂರಿ ಇದೆ ಎಂಬುದನ್ನು ಮರೆತು ಜೋರಾಗಿ ಕಾವ್ ಕಾವ್ ಎಂದು ಕೂಗಲು ಬಾಯಿ ತೆರೆಯಿತು. ಅಷ್ಟೇ, ಅದರ ಕೊಕ್ಕಿನಲ್ಲಿದ್ದ ಪೂರಿ ಜಾರಿ ಕೆಳಗೆ ಬಿತ್ತು. ಕೆಳಗೆ ಕಾಯುತ್ತಿದ್ದ ನರಿ ತಕ್ಷಣ ಆ ಪೂರಿಯನ್ನು ಕಚ್ಚಿಕೊಂಡು ಅಲ್ಲಿಂದ ಓಡಿಹೋಯಿತು. ತನ್ನ ಮೂರ್ಖತನಕ್ಕೆ ಕಾಗೆ ತುಂಬ ದುಃಖಪಟ್ಟು ಹಸಿವಿನಿಂದ ಉಳಿಯಿತು. ಕಥೆಯ ನೀತಿ: ಅನಾವಶ್ಯಕ ಹೊಗಳಿಕೆಗೆ ಮರುಳಾಗಬಾರದು. ಹೊಗಳುವವರ ಮಾತುಗಳನ್ನು ನಂಬಿ ಮೋಸ ಹೋಗಬಾರದು.